ನಮ್ಮ ಮೂರ್ನಾಕ್ ತಾಲೂಕುಳ್ಳ ಮೈಕ್ರೋ ಫೈನಾನ್ಸ್ ಕಳೆದ ಒಂದ್ ತಿಂಗಳಿಂದ ಒಂದ್ ಹದಿನೈದು ಸಾವಿರ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ ಅವ್ರ ಗೊತ್ತಿಲ್ಲದೆ ಅಂದ್ರೆ ಸಬ್ಸಿಡಿ ಬರ್ತದೆ ಹೇಳಿ ಅವ್ರು ಕೊಟ್ಟಿದ್ದಾರೆ ಆದರೆ ಸಬ್ಸಿಡಿ ಹಣ ಇಲ್ಲ ಎಲ್ಲಾ ಲೋನ್ ಹಣ ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷವಾಗಿ ಮಹಿಳೆಯರು ಇದನ್ನ ನೇತ್ರವಹಿಸಿದ್ದಾರೆ ಈಗಾಗಲೇ ಒಬ್ಬನ ಅರೆಸ್ಟ್ ಮಾಡಿದೀವಿ ನಾವು ಇನ್ನು ಇಬ್ರು ತನಿಖೆ ಮಾಡ್ಬೇಕಾಯ್ ಇವತ್ತು ಮಾಡ್ಲಿಕ್ಕೆ ಕೇಳಿದೀವಿ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೆಮಿಸುವ ಅಂತ ಪ್ರಯತ್ನ ಮಾಡಿದ್ವಿ ಸೊ ಏನಾಗಿದೆ ಯಾಕಾಗಿದೆ ಲೀಗಲ್ ಆಗಿ ಆದ್ರೂ ಮನೆ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದ್ದಾರೆ ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು ಅವ್ರ ಅಕೌಂಟ್ಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತದ ನಿಮ್ಗೆ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಕೇಳಿದ್ವಿ ಒಂದ್ ವಾರ ಎನ್ಕ್ವೈರಿ ಮಾಡಿ ಹೇಳ್ತಾರ ಸೊ ಅಲ್ಲಿ ಅವ್ರಿಗೆ ರೀಕ್ವರಿ ಯಾರಿಗೂ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ ಫೈನಾನ್ಸ್ ಸೊ ಯಾರು ಕೂಡ ಅವ್ರ ಯಾರ ಸೋ ಮೋಟೋ ತುಂಬ ಸೊ ಯಾರು ಕೂಡ ಇದು ಎನ್ಕ್ವೈರಿ ಆಗುವವರಿಗೆ ಒಂದ್ ಹಂತಕ್ ಬರೋರ್ಗೆ ಯಾವ್ದ್ ರೀತಿಯಿಂದ ಅವ್ರಿಗೆ ಹರಾಶ್ಮೆಂಟ್ ಮಾಡಬಾರ್ದು ಡಿ ಸಿ ಅವ್ರ ನಾವು ಸೂಚನೆ ಕೊಟ್ಟಿದ್ವಿ ಸುಮಾರು ನೂರು ಕೋಟಿ ಅಂದಾಜು ಹದಿನೈದು ಸಾವಿರ ಮಂದಿಗೆ ಕೊಟ್ಟಿದ್ದಾರೆ ಅವರು ಇಲ್ಲ ಸುಮಾರು ನಲವತ್ತು ಮೈಕ್ರೋ ಫೈನಾನ್ಸ್ ಅವರು ಕೂಡಿ ಕೊಟ್ಟಿದ್ದಾರೆ ಸೊ ಇದರಲ್ಲಿ ಖಂಡಿತ ಮೋಸ ಆಗಿದೆ ಅಂತ ನಿಜ ಅದೇನು ಪ್ರಶ್ನೆ ಇಲ್ಲ ಹೆಂಗಾಯ್ತು ಯಾರು ಮಾಡೋಣ ಕಂಡುಹಿಡಬೇಕಾಯ್ತು ಐದಾರು ಟೀಮ್ ಇದಾರಲ್ಲ ಅದೇ ಒಂದ್ ನಾಲ್ಕು ಜನ ಲೇಡೀಸ್ ಅದಾರ ಇದಕ್ಕೆ ಬಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ ಅವ್ರಿಗೆ ಸಬ್ಸಿಡಿ ಹಣ ಬರ್ತ ಅಂತ ಹೇಳಿ ಸಹಿ ಮಾಡಿಸ್ಕೊಂಡಾರೆ ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದ್ದಾರೆ ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂತಾಗ ಇದೆಲ್ಲ ಗೊಂದಲ ಸೃಷ್ಟಿ ಆಗಿದೆ ಸೊ ನೋಡೋಣ ಒಂದ್ ವಾರ ಕಾದ್ ಇಲ್ಲ ಮುಂಚೆ ಎಲ್ಲಿ ಆಗಿಲ್ಲ ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದ್ದ ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದ ಹತ್ತು ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ ಫಸ್ಟ್ ಟೈಮ್ ಇದು ಇದು ಒಂದು ಮೋಸ ನೋಡುದು ಹಸಿ ಬೇರೆ ಸಮಸ್ಯೆ ಆಗಿದೆ ಮಾಡ್ಬೇಕು ಯಾಕಂದ್ರೆ ಇನ್ನು ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು ನಾಲ್ಕು ಗಂಟೆ ಆಗ್ಲೇಬೇಕು ಯಾಕೆ ಕಡೆ ಲೋಡ್ ಆಗ್ತಾ ಇದೆ ನಾಲ್ಕು ದಿಕ್ಕ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹ ಮಾಡ್ಲಿಕ್ಕೆ ಅನುಕೂಲ ಆಯ್ತು ನೋಡೋಣ ಪ್ರಯತ್ನ ಮಾಡೋದು ಬಿಜೆಪಿಯವರು ನಾಳೆ ಮಾಡ್ತಾರೆ ಈಗ ಅದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ತನಿಖೆ ಆಗ್ಬೇಕಲ್ಲ ತನಿಖೆ ಆಗ್ಬೇಕು ತನಿಖೆ ಆದ್ಮೇಲೆ ನೋಡೋದು ಅದ್ರ ಬಗ್ಗೆ ಈಶ್ವರಪ್ಪ ಪ್ರಕರಣದಲ್ಲಿ ರಾಜೀನಾಮೆ ಗೊತ್ತಾ ಮಾಡಿದ್ರು ಕಾಂಗ್ರೆಸ್ ಈಗ ಯಾಕೆ ರಾಜೀನಾಮೆ ಕೊಡ್ತಿಲ್ಲ ಅವ್ರ ಅಂತ ಹೇಳಿ ಬಿಜೆಪಿ ಇತರಲ್ಲಿ ಅವ್ರ ಹೆಸರು ಇದೆ ಅಲ್ಲ ಇಲ್ಲ ಎಲ್ಲಿ ಇಲ್ಲಲ್ಲ ಇದೆ ಅವ್ರ ಹೆಸರ ನಂಗೆ ಕಾಣೋಲ್ಲ ಅದರಲ್ಲಿ ಈಶ್ವರಪ್ಪ ಹೆಸರು ಅವ್ರನ್ನ ಬರ್ದಿದ್ದ ಸಂತೋಷ್ ಪಾಟೀಲ್ ಬರ್ದಿಟ್ಟಿದ್ದು ಅದಕ್ಕಿಂತೂ ವ್ಯತ್ಯಾಸ ಇದೆ ತನಿಖೆ ಏನ್ ನಡೀತಾ ಹೆಂಗಾರು ಪೊಲೀಸ್ ರಿಜಿಸ್ಟರ್ ಆಗಿದ್ದು ಕಂಪ್ಲೇಂಟ್ ಆಗ್ಲಿ ಅಂತ ನೋಡೋದ್ ಬೇಕಾಗಿ thank you